ಪ್ರಸಕ್ತ ಐಪಿಎಲ್ ಆವೃತ್ತಿಯಲ್ಲಿ Mumbai Indians ತಂಡದ ನೂತನ ನಾಯಕ Hardik Pandya ಈಗ ಸಾಕಷ್ಟು ಸುದ್ದಿಯಲ್ಲಿದ್ದಾರೆ. ಮುಂಬೈ ಫ್ರಾಂಚೈಸಿಯ ನಾಯಕತ್ವ ಬದಲಾವಣೆ ಚರ್ಚೆ ಒಂದು ಕಡೆಯಾದರೆ ಪಾಂಡ್ಯ ಅವರ ನಾಯಕತ್ವದ ತಂತ್ರಗಳು ಕೂಡ ಚರ್ಚಾ ವಿಷಯ ಆಗಿದೆ. ಗುಜರಾತ್ ಟೈಟನ್ಸ್ ವಿರುದ್ಧದ ಮೊದಲ ಪಂದ್ಯದಲ್ಲಿ ಮೊದಲ ಓವರ್ ಅನ್ನ ಖುದ್ದು ತಾವೇ ಬೌಲಿಂಗ್ ಮಾಡಿದ್ದ ಹಾರ್ದಿಕ್ ವಿಶ್ವದ ಅಗ್ರ ಬೌಲರ್ ಬುಮ್ರಾ ಅವರನ್ನ ತಡವಾಗಿ ಕಣಕ್ಕಿಳಿಸಿದ್ರು. ಹಾಗೆ Sunrisers Hyderabad ವಿರುದ್ಧದ ಐಪಿಎಲ್ ಪಂದ್ಯದಲ್ಲಿಯೂ ಡಿಫರೆಂಟ್ ಆದ ತಂತ್ರ ಅನುಸರಿಸಿದ್ದಾರೆ. ಆದರೆ ಮುಂಬೈ ತಂಡದ ನೂತನ ನಾಯಕನ ತಂತ್ರ ಅಭಿಮಾನಿಗಳಿಗೆ ಮಾತ್ರ ಅಲ್ಲ, ಹಿರಿಯ ಹಾಗೂ ದಿಗ್ಗಜ ಕ್ರಿಕೆಟಿಗರಿಗೂ ಕೂಡ ಇಷ್ಟ ಆಗಿಲ್ಲ. Hardik Pandya ಬೌಲಿಂಗ್ ತಂತ್ರದ ಬಗ್ಗೆ ಆಸ್ಟ್ರೇಲಿಯಾದ ಮಾಜಿ ಹಾಗೂ ಹಾಲಿ ಕ್ರಿಕೆಟಿಗರಾದ ಬ್ರೆಟ್ಲಿ ಹಾಗೆ ಸ್ಟೀವ್ ಸ್ಮಿತ್ ಆಶ್ಚರ್ಯ ವ್ಯಕ್ತಪಡಿಸಿದ್ದಾರೆ. ಪಂದ್ಯದಲ್ಲಿ ಮೊದಲು ಬೌಲಿಂಗ್ ಆಯ್ಕೆ ಮಾಡಿದ ಪಾಂಡ್ಯ ಈ ಬಾರಿಯೂ ಜಸ್ಪ್ರೀತ್ ಬುಮ್ರಾಗೆ ಮೊದಲ ಓವರ್ ಕೊಡಲಿಲ್ಲ. ಅವರ ಬದಲಿಗೆ ಪಾದಾರ್ಪಣೆ ಮಾಡಿದ ಹೊಸ ಬೌಲರ್ ಮುಫಾಕಾ ಕೈಗೆ ಚೆಂಡನ್ನ ಕೊಟ್ರು. ಎರಡನೇ ಓವರ್ ಖುದ್ದು ಪಾಂಡ್ಯ ಅವರೇ ಮಾಡಿದ್ರು. ಇನ್ನಿಂಗ್ಸ್ನ ನಾಲ್ಕನೇ ಓವರ್ ಬೌಲಿಂಗ್ ಮಾಡಿದ ಬುಮ್ರಾ ಕೇವಲ ಐದು ರನ್ ಮಾತ್ರ ಬಿಟ್ಕೊಟ್ರು. ಎಲ್ಲ ಬೌಲರ್ಗಳು ರನ್ ಸೋರಿಕೆ ಮಾಡ್ತಾ ಇದ್ರೆ ಬುಮ್ರಾ ಖಡಕ್ ದಾಳಿ ಮಾಡಿದ್ರು. ಆದ್ರೂ ಬುಮ್ರಾಗೆ ಓವರ್ ಕೊಡೋದಕ್ಕೆ ಪಾಂಡ್ಯ ಮುಂದಾಗ್ಲಿಲ್ಲ. ಪಂದ್ಯದ ಆರಂಭದಿಂದಲೇ ಟ್ರಾವಿಸ್ ಹೆಡ್ ಮತ್ತು Abhiskek Sharma Mumbai Indians ಬೌಲರ್ಗಳನ್ನ ಬೆಂಡೆತ್ತಿದ್ರು. ಬುಮ್ರಾ ಖಡಕ್ ಬೌಲಿಂಗ್ ದಾಳಿ ನಡೆಸಿದ್ರೂ ಪವರ್ ಪ್ಲೇನಲ್ಲಿ ಮತ್ತೆ ಬೌಲಿಂಗ್ ಮಾಡಲೇ ಇಲ್ಲ. ಹೀಗಾಗಿ ಪವರ್ ಪ್ಲೇನಲ್ಲಿ ಹೈದರಾಬಾದ್ ಎಂಬತ್ತೊಂದು ರನ್ ಗಳಿಸಿತು. ಬುಮ್ರಾ ಅವರ ಎರಡನೇ ಓವರ್ಗಾಗಿ ಹದಿಮೂರನೇ ಓವರ್ವರೆಗೆ ಕಾಯಲೇಬೇಕಾಗಿತ್ತು. ಆ ಓವರ್ನಲ್ಲಿ ಬುಮ್ರಾ ಕೇವಲ ಏಳು ರನ್ ಬಿಟ್ಕೊಟ್ರು. ಅಷ್ಟರಲ್ಲಾಗ್ಲೇ ಪಾಂಡ್ಯ ಮೂರು ಓವರ್ ಎಸೆದು ಮೂವತ್ತೈದು ರನ್ ಬಿಟ್ಕೊಟ್ಟಿದ್ರು. ಹದಿನಾಲ್ಕು ಓವರ್ ಕೂಡ ಮತ್ತೆ ಎಸೆದ ಹಾರ್ದಿಕ್ ಒಟ್ಟು ನಲವತ್ತಾರು ರನ್ ಸೋರಿಕೆ ಮಾಡಿದ್ರು. ಎಂಐ ತಂಡ ತನ್ನ ಬೌಲರ್ಗಳನ್ನ ಸಂಪೂರ್ಣವಾಗಿ ತಪ್ಪಾಗಿ ಬಳಸಿಕೊಂಡಿದೆ ಅಂತ ಬ್ರೆಟ್ಲಿ ಹೇಳಿದ್ದಾರೆ. Mumbai Indians ತಮ್ಮ ಬೌಲಿಂಗ್ ಅನ್ನ ಸರಿಯಾಗಿ ಬಳಸಿಲ್ಲ ಅಂತ ನಾನು ಭಾವಿಸ್ತೀನಿ. Jasprit Bumrah ಮೊದಲ ಓವರ್ ಎಸಿಬೇಕಾಗಿತ್ತು. ಕಳೆದೆರಡು ಪಂದ್ಯಗಳಲ್ಲಿ Jasprit Bumrah ಮೊದಲ ಓವರ್ ಎಸೆಯೋದಕ್ಕೆ ಬಂದಾಗ ಎದುರಾಳಿ ತಂಡ ನಲವತ್ತೆರಡು ರನ್ಗಳಿಗೆ ಯಾವುದೇ ವಿಕೆಟ್ ಕಳೆದುಕೊಂಡಿರಲಿಲ್ಲ. ಹೈದರಾಬಾದ್ ವಿರುದ್ಧದ ಪಂದ್ಯದಲ್ಲೂ ಹೀಗೇ ಆಯ್ತು ಅಂತ ಬ್ರೈಟ್ಲಿ ಹೇಳ್ಕೊಂಡಿದ್ದಾರೆ. ಇನ್ನು ಪಂದ್ಯದಲ್ಲಿ ಬುಮ್ರಾ ಕಮ್ಮಿ ರನ್ ಬಿಟ್ಕೊಟ್ಟು ಉತ್ತಮ ಎಕಾನಮಿ ಕಾಯ್ದುಕೊಂಡ ಎರಡನೇ ಬೌಲರ್. ಎದುರಾಳಿ ತಂಡದ ನಾಯಕ ಪ್ಯಾಟ್ ಕಮಿನ್ಸ್ ಮೂವತ್ತೈದು ರನ್ ಬಿಟ್ಕೊಟ್ಟು ಎರಡು ವಿಕೆಟ್ ಪಡೆದ್ರು. ಬುಮ್ರಾ ವಿಕೆಟ್ ಪಡೆಯದೇ ಇದ್ರೂ ಮೂವತ್ತಾರು ರನ್ ಮಾತ್ರ ಬಿಟ್ಕೊಟ್ರು. ಹಾರ್ದಿಕ್ ನಾಯಕತ್ವದ ಬಗ್ಗೆ ಸ್ಮಿತ್ ಕೂಡ ಗೊಂದಲ ವ್ಯಕ್ತಪಡಿಸಿದ್ದಾರೆ. ಮೊದಲ ಇನ್ನಿಂಗ್ಸ್ನಲ್ಲಿ ಮುಂಬೈ ತಂಡದ ಬೌಲಿಂಗ್ ಬದಲಾವಣೆಗಳಿಂದ ನಾನು ಗೊಂದಲಕ್ಕೊಳಗಾದೆ. ನಾಲ್ಕನೇ ಓವರ್ ಬುಮ್ರಾ ಬೌಲಿಂಗ್ ಮಾಡಿದ್ರು, ಐದು ರನ್ ಮಾತ್ರ ಬಿಟ್ಕೊಟ್ರು. ನಂತರ ಹೈದರಾಬಾದ್ ನೂರ ಎಪ್ಪತ್ಮೂರು ರನ್ ಗಳಿಸಿದಾಗ ಹದಿಮೂರನೇ ಓವರ್ವರೆಗೆ ಬುಮ್ರಾ ಬೌಲ್ ಮಾಡಲಿಲ್ಲ ಅಂತ ಸ್ಮಿತ್ ಆಶ್ಚರ್ಯ ವ್ಯಕ್ತಪಡಿಸಿದ್ದಾರೆ. ಹೆಚ್ಚು ರನ್ ಹೋಗ್ತಾ ಇದ್ದ ಅವಧಿಯಲ್ಲಿ ವಿಕೆಟ್ಗಳನ್ನ ಪಡೆಯುವುದಕ್ಕೆ ತಂಡದ ಅತ್ಯುತ್ತಮ ಬೌಲರ್ ಅಗತ್ಯ ಆಯಿತು. ನಾಯಕ ಕೆಲವು ವಿಷಯಗಳನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಅಂದ್ಕೊಳ್ತೀನಿ. ನನ್ನ ಪ್ರಕಾರ ತಂಡದಲ್ಲಿ ವಿಶ್ವದ ಅತ್ಯುತ್ತಮ ಬೌಲರ್ಗಳಲ್ಲಿ ಒಬ್ರಿರುವಾಗ ಅವರಿಂದ ಕೇವಲ ಒಂದು ಓವರ್ ಬೌಲಿಂಗ್ ಮಾಡಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಸ್ಮಿತ್ ಹೇಳ್ಕೊಂಡಿದ್ದಾರೆ. ಒಟ್ಟಾರೆ Hardik Pandya ಬುಮ್ರಾ ಅವರಿಗೆ ಸರಿಯಾಗಿ ಬೌಲಿಂಗ್ ಮಾಡೋದಕ್ಕೆ ಕೊಡದೆ, ಅದರಲ್ಲೂ ಅಗತ್ಯ ಇದ್ದಾಗ ಬೌಲಿಂಗ್ ಮಾಡೋದಕ್ಕೆ ಕೊಡದೆ ಮುಂಬೈ ಸೋಲಿಗೆ ತಾವೇ ಕಾರಣರಾದ್ರು ಅನ್ನೋ ರೀತಿ ಚರ್ಚೆಗಳು ನಡೀತಾ ಇದೆ.